ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶ್ರೀ ಕ್ಷೇತ್ರ ಮಲ್ಯಾಡಿಯಲ್ಲಿದ್ದೇನೆ. ಸೊ ಇಲ್ಲಿ ನಾಳೆ ಚತುಪವಿತ್ರ ನಾಗಮಂಡಲೋತ್ಸವ ನಡೀಲಿಕ್ಕಿದೆ. ಸೊ ಈಗ ಈ ಕ್ಷೇತ್ರದ ಪರಿಚಯ ಮಾಡ್ಕೊಳ್ಳೋಣ ಸೀತಾರಾಮ್ ಶೆಟ್ಟರ ಮೂಲಕ. ನಮಸ್ಕಾರ ಸರ್.
ಶ್ರೀ ಕ್ಷೇತ್ರ ಮಲ್ಯಾಡಿ ಇಲ್ಲಿ ಅನಾದಿ ಕಾಲದಿಂದಲೂ ನಮ್ಮ ಪೂರ್ವಿಕರು ನಂಬಿಕೊಂಡು ಬಂದಂಥ ಸ್ಥಳ ಮನೆ. ಇಲ್ಲಿ ಸತ್ಯಗಣಪತಿ, ಚಿತ್ತಾರಿ ಬ್ರಹ್ಮಲಿಂಗೇಶ್ವರ, ನಾಗದೇವರು, ಇಷ್ಟಲ್ಲದೆ ನಂದಿಕೇಶ್ವರ ಪ್ರಧಾನವಾಗಿ, ಆಮೇಲೆ ಅವತಾರ ಚಿಕ್ಕು, ಜೋಗಿ ಪುರುಷ, ಉರಿ ಚಿಕ್ಕು, ಕಾಳು ಚಿಕ್ಕು, ದೊಟ್ಟೆಕಾಲು ಚಿಕ್ಕು, ಬಾಲಮ್ಮ, ಬಾಲ ಚಿಕ್ಕು, ಜ್ವಾಲಮಾಲಿನಿ, ಹಳೆಯಮ್ಮ, ಮರಳು ಚಿಕ್ಕು, ನಂದಿಕೇಶ್ವರ, ಯಕ್ಷಿ, ನಂದಿಕೋಣ, ಅಮ್ಮ ಚಿಕ್ಕು, ಮಹಾದೇವಿ ಅಂತ ಏನು ಹೇಳ್ತೇವೆ. ಈ ಈ ಎಲ್ಲ ದೈವಗಳ ಈ ಸ್ಥಾನಮಾನ ಎಲ್ಲ ಇಲ್ಲಿ ಇದೆ. ಹಿಂದಿನಿಂದಲೂ ನಮ್ಮ ಪೂರ್ವಿಕರು ಇದನ್ನು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಗೆಂಡ ಸೇವೆಯ ಸಮಯಕ್ಕೆ ಮಾರಿ ಪೂಜೆ ಅಂತ ನಡೀತದೆ. ಇಲ್ಲಿ ರಕ್ತಹಾರ ಭಾಳ ಕಡಿಮೆ. ಆ ಮಾರಿ ಪೂಜೆಯನ್ನು ಊರಿನ 7 ಮನೆಯವರು ಸೇರಿ ಮಾಡುವಂಥದ್ದು. ಈಗ 8ನೇ ಮನೆ ಮತ್ತು ಶಾನುಭಾಗ ಕುಟುಂಬ ಸೇರಿಕೊಂಡು 8 ಮನೆ ಅಂತ ಆಗಿದೆ. ಆ 8 ಮನೆಯವರು ಸೇರಿ ಮಾರಿ ಪೂಜೆಯನ್ನು ಮಾಡ್ತಾರೆ. ಆಮೇಲೆ ಗೆಂಡ ಸೇವೆ ಎಲ್ಲ ಭಕ್ತಾದಿಗಳನ್ನು ಸೇರಿ ಮಾಡ್ತಾರೆ. ಆಮೇಲೆ ಮರು ಪೂಜೆ ಅಂತ ಅಂತ ಆಗ್ತದೆ ಹಬ್ಬದ ಪಾಡ್ಯ. ಅದನ್ನು ಈ ನಮ್ಮ ಭಂಡಾರಿ ಮನೆತನದವರು, ಶೌರಿಕ ವರ್ಗದವರು ಅವರೇ ಮಾಡಬೇಕು. ದಕ್ಕೆ ಬೆಲೆ ಸೇವೆಯನ್ನು ಶಾನುಭಾವ ಕುಟುಂಬ ಕಟ್ಟಿಯವರು ಅವರು ಮಾಡ್ತಾರೆ. ಹಾಗೆ ಈ ಈ ಆಷಾಢ ಮಾಸದಲ್ಲಿ ಎಲ್ಲ ದೈವದ ಮನೆಗಳನ್ನು ಮುಚ್ಚಿದ್ರು ನಮ್ಮ ದೈವದ ಮನೆ ಆ ಕಾಲದಲ್ಲೂ ಕೂಡ ಮುಚ್ಚುವುದಿಲ್ಲ. ಪ್ರತಿದಿನ ನಂದಿಕೇಶ್ವರನಿಗೆ ನೈವೇದ್ಯ ಇದೆ. ಆ ಆ ನಮ್ಮ ಅರ್ಚಕರು ಆ ನೈವೇದ್ಯವನ್ನು ಪ್ರತಿದಿನ ಮಾಡಬೇಕು. ಆಷಾಢಿಯಲ್ಲಿ ಕೂಡ ಆ ಆಷಾಢಿ ಮಾಸದಲ್ಲಿ ವಿಶ್ವಕರ್ಮ ಸಮಾಜದವರೇ ಒಂದು ಪೂಜೆಯನ್ನು ಕೊಡ್ತಾರೆ ಅದಕ್ಕೆ. ಆಮೇಲೆ ಹಿಂದೆ ನಮ್ಮ ಶಾನ್ಭ ಕುಟುಂಬದವರು ಆಷಾಢಿ ಮಾಸದಲ್ಲಿ ಈ ತಾಳಮದ್ದಲ ಸೇವೆಯನ್ನು ಮಾಡ್ಕೊಂಡು ಬರ್ತಾಯಿದ್ರು. ಈಗ ಕಾಲಕ್ರಮೇಣ ಅದು ನಿಂತು ಹೋಗಿದೆ. ಹಾಗೆ ಈ ದೇವರು ನಾವು ನಂಬಿಕೊಂಡಂಥ ಬಂದ ದೇವರನ್ನು ನಾವು ಇದುವರೆಗೆ ಹಿರಿಯವರು ಯಾವ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ರು ಅದನ್ನು ನಾವು ಈಗ ಆ ಸೇವೆಯನ್ನೆಲ್ಲ ಮಾಡ್ಕೊಂಡು ಬರ್ತಾಯಿದ್ದೇವೆ. ನಮ್ಮ ಮುಕ್ತೇಶ್ವರರು ರಘುರಾಮ್ ಶೆಟ್ಟರು, ಈಗಿನ ಮುಕ್ತೇಶ್ವರರು, ಆಡಳಿತ ಅನುವಂಶೀಯ ಮುಕ್ತೇಶ್ವರರು, ಈ ಎಲ್ಲ ಕಾರ್ಯಕ್ರಮಗಳನ್ನು ಅವರ ಮುಖಾಂತರ ಅವರ ಯಜಮಾನಿಕೆಯಲ್ಲಿ ನಾವು ಮಾಡಿಕೊಂಡು ಬರ್ತಾಯಿದ್ದೇವೆ. ಈ ಇಡೀ ಊರಿನವರು ಸೇರಿ ಈ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾಯಿದ್ದೇವೆ. ಹಾಗೆ ಒಂದು ನಾಗದೇವರ ಇಲ್ಲಿಂದ ಆಚೆಗೆ ತಗೊಂಡು ಹೋಗುವಾಗ ಮೊದಲು ಈ ಸ್ಥಾನದಲ್ಲಿತ್ತು, ಸ್ಥಾನ ಪಲ್ಲಟ ಆಗುವಾಗ ಆವಾಗ ನಾಗನ ನುಡಿಯಲ್ಲಿ ನೀವು ಒಂದು ಮಂಡಲ ಸೇವೆ ಕೊಡಬೇಕಂತ ಹೇಳಿದರು. ಆ ಮಂಡಲ ಸೇವೆ ಪರವಾಗಿ ಇವತ್ತು ನಾಳೆ ನಾವು ಈ ಮಂಡಲ ಸೇವೆಯನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆ ನಂಬಿದ ಭಕ್ತಾದಿಗಳು ಅಲ್ಲದೆ ಊರ ಪೊರ ಊರ ಎಲ್ಲ ಮಹನೀಯರು ಸಹಕಾರ ನೀಡ್ತಾ ಇದ್ದಾರೆ. ಅತ್ಯಂತ ವೈಭವಯುತವಾಗಿ ತಂದು ಹೊರೆಕಾಣಿಕೆಯನ್ನೆಲ್ಲ ಸಮರ್ಪಿಸಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ನಮ್ಮ ಮುಕ್ತೇಶ್ವರ ರಘುರಾಮ್ ಶೆಟ್ಟರು, ಹಾಗೆ ಈ ಸಮಿತಿಯ ಅಧ್ಯಕ್ಷರಾದ ಶಿವರಾಮ್ ಶೆಟ್ಟರು, ಅವರೊಟ್ಟಿಗೆ ಕಾರ್ಯದರ್ಶಿಯಾದ ಶ್ರೀಧರ್ ಮಾಸ್ಟ್ರು, ಇವರೆಲ್ಲ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕಂತ ನಾವು ಶ್ರೀದೇವರ ಮುಖಾಂತರ ಎಲ್ಲರನ್ನೂ ಬೇಡಿಕೊಳ್ತಾ ಇದ್ದೇವೆ. ಎಲ್ಲರ ಸಹಕಾರ ಭರವಸೆ ಇದೆ. ನಾಳೆ ಒಂದು 25,000 ರಿಂದ 30,000 ಜನ ಇಲ್ಲಿ ಊಟದ ಪ್ರಸಾದ ಸೇವಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದು ನಿರ್ವಿಘ್ನವಾಗಿ ನಡೀಲಿಕ್ಕಿದೆ ಅಂತ ನಮಗೆ ತುಂಬ ಭರವಸೆ ಇದೆ. ಶ್ರೀ ಕ್ಷೇತ್ರದ ಎಲ್ಲ ದೇವತೆಗಳನ್ನೆಲ್ಲ ಬೇಡಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮಂಥ ನಂಬಿದವರು ಬಂದವರು ಎಲ್ರಿಗೂ ನಾವು ಪ್ರಸಾದವನ್ನು ವಿತರಣೆ ಮಾಡಿ ಎಲ್ಲರೂ ಮನಸ್ಸು ಸಂತೋಷಗೊಳಿಸ್ತೇವೆ ಅಂತ ಧೈರ್ಯದಿಂದ ಹೇಳ್ತೇವೆ.
ಸರ್, ಇಲ್ಲಿ ಈಗ ಇರುವಂತಹ ದೇವರುಗಳು ಅಥವಾ ಶಕ್ತಿ ಯಾವುದು?
ಇದು ಮುಖ್ಯವಾಗಿ ನಂದಿಕೇಶ್ವರ. ಆಮೇಲೆ ನಾವು ಹಿರಿಯಮ್ಮ ಅಂತ ಹೇಳ್ತೇವೆ, ಅದು ಮಹಾದೇವಿ, ಅದೇ ಮಹಾದೇವಿ. ಆಮೇಲೆ ಕಾಳು ಚಿಕ್ಕು ಅಂತ ಹೇಳ್ತೇವೆ. ಆಚೆಗೆ ಮಹಾದೇವಿ ಅಮ್ಮ ಅಂತ ಹೇಳ್ತೇವೆ. ಮಗುವನ್ನು ಎತ್ಕೊಂಡಿವಿ ನೋಡಿ ಅಮ್ಮ. ಆಮೇಲೆ ಇಲ್ಲಿ ಹಳಿಯಮ್ಮ, ಮರಳು ಚಿಕ್ಕು, ಇದು ನಂದಿಕೇಶ್ವರನವರು ಅಂತ ಹೇಳ್ತೇವೆ ಇದನ್ನು. ಇದು ಅವತಾರ ಚಿಕ್ಕು, ಅದು ಜೋಗಿ ಪುರುಷ. ಆಯಿತಾ? ಎಲ್ಲ ಚಿಕ್ಕು ಪರಿವಾರ ದೇವತೆ ಇದೆ. ಅಮ್ಮ ಇದೆ, ನಂದಿಕೇಶ್ವರ ಇದೆ, ಆಮೇಲೆ ಬೊಬ್ಬರಿ ಇದೆ, ನಂದಿಕೋಣ, ಏಕಶೃಂಗ ನಂದಿಕೋಣ ಅಂತ ಹೇಳ್ತೇವೆ. ಆಮೇಲೆ ಇದು ದುಶ್ರಂಗ ಅಂತ ಹೇಳ್ತೇವೆ. ಇದು ಏಕಶೃಂಗ ಅಂತ ಹೇಳಿದ್ರೆ ಒಂದು ಅದನ್ನ ಇದು ಹಾಂ ಇದನ್ನೆಲ್ಲ ನಾವು ನಮ್ಮ ಪೂರ್ವಿಕರು ಏನು ಮಾಡ್ಕೊಂಡು ಬಂದಿದ್ರು ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಆಡಳಿತ ಮುಕ್ತ ಈ ಮುಕ್ತೇಶ್ವರರು ನಮ್ಮ ರಘುರಾಮ್ ಶೆಟ್ಟರು ಇಲ್ಲಿಂದ ಯಾವ ಕಾರ್ಯಕ್ರಮ ಇದ್ದರೂ ಇಲ್ಲಿಂದ ಹೇಳಲಿಕ್ಕಿಲ್ಲ. ಈ ಇಬ್ಬರು ಪಾತ್ರವರ್ಗಗಳು, ಇಬ್ಬರು ಪಾತ್ರಿಗಳು ಇದ್ದಾರೆ ಅಲ್ಲಿ, ಅಮ್ಮ ಮತ್ತು ಕಾಳು ಚಿಕ್ಕು ಇಬ್ಬರು ಪಾತ್ರಿಗಳು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಆ ಪ್ರತಿ ಸಂಕ್ರಾಂತಿಗೆ ಮಾಸ ಪೂಜೆ ಇದೆ.
ಓ ಓಕೆ, ಹಾಂ ಹಾಂ.